ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my YouTube channel. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವಾಗ ಆರು ಗಂಟೆಯಿಂದ ನಾನು ಕೆಲಸ ಶುರು ಮಾಡ್ತಾಯಿದ್ದೀನಿ. ಇವಾಗ ಕಾಳು ಗೊಜ್ಜು ಮಾಡೋಣ ಅಂತಿದ್ದೀನಿ. ನಿಮ್ಮ ನೀವು ಮಾಡೋ ಥರನೇ, ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಕಾಳು ಗೊಜ್ಜಿಗೆ ಡಿಫ್ರೆಂಟ್ ಐಟಮ್ ಹಾಕ್ತೀನಿ, ಕೊನೆವರೆಗೂ ನೋಡ್ರಿ ಗೊತ್ತಾಗುತ್ತೆ ನಿಮಗೆ. ನೋಡಿ, ಕಾಳು ಗೊಜ್ಜಿಗೆ ಕಡಲೆ ನೆನೆ ಹಾಕಿದ್ದೀನಿ. ಈ ಕಡೆ ಜಾರಲ್ಲಿ ಕೊತ್ತಂಬರಿ ಹಾಕಿದ್ದೀನಿ. ಕೊತ್ತಂಬರಿಗೆ ಈರುಳ್ಳಿ ಹಾಕ್ತೀನಿ ಒಂದು ಕಟ್ ಮಾಡಿ. ಹಾಗೆ ಅರ್ಧ ಟೊಮೊಟೊ, ಕಟ್ ಮಾಡಿರೋ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಕಟ್ ಮಾಡಿರೋ ಶುಂಠಿ ಹಾಕ್ತಾಯಿದ್ದೀನಿ. ಸಿಪ್ಪೆ ತೆಗೆದು ಕಟ್ ಮಾಡಿದ್ದೀನಿ. ಇವಾಗ ಬೆಳ್ಳುಳ್ಳಿ ಶುಂಠಿ ಎರಡು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ತೆಂಗಿನಕಾಯಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅಂದರೆ ತುರಿದ್ಬಿಟ್ಟು ಹಾಕ್ತಾಯಿಲ್ಲ, ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಇದೆಲ್ಲ ಆಯಿತು. ಚಪಾತಿ ಹಿಟ್ಟು ಕಲಿಸ್ಕೊಂಡು ಬರೋಣ ಬನ್ನಿ. ಇವಾಗ ನೋಡಿ, ಆಶೀರ್ವಾದದಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟು ಕಲಸ್ಮೇಲೆ ತೋರಿಸ್ತೀನಿ. ನೋಡಿ, ಚಪಾತಿ ಹಿಟ್ಟು ಕಲಸಾಗಿದೆ. ಇದನ್ನ ಲಟ್ಲಟ್ಸ್ ಲಟ್ಟಿಸ್ಕೊಂಡು ಬರೋಣ. ನೋಡಿ, ಇವಾಗ ಲಟ್ಟಿಸ್ಕೊಂಡು ಬಂದಿದ್ದೀನಿ. ಚಪಾತಿ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟೊತ್ತಿಗೆ ರಾಯಣ್ಣ ಎದ್ಬಿಟ್ಟಿದ್ದಾನೆ ನಾನು ಮಾಡೋ ಸೌಂಡಿಗೆ. ಇವಾಗ ಚಪಾತಿ ಸುಡ್ತಾಯಿದ್ದೀನಿ. ಅವ್ನು ನೋಡಿಕೊಂಡು ಚಪಾತಿ ಸೀದೋಗ್ತಾಯಿದ್ದೆ, ಗೊತ್ತಾಗ್ತಾನೆ ಇಲ್ಲ. ಆದ್ದರಿಂದ ಅಡ್ಜಸ್ಟ್ ಮಾಡ್ಕೊಳ್ರಿ. ಅಷ್ಟೊಂದು ಸೀದ್ಸಲ್ಲ ಚಪಾತಿನ, ಮತ್ತು ಮೃದುವಾಗೂ ಇರ್ತವೆ ಚಪಾತಿ. ಆದ್ದರಿಂದ ನೋಡಿ, ನಾವು ಒಂದು ಕಡೆ ಒಂದು ಕಡೆ ನೋಡಿ ಚಪಾತಿ ನೋಡೋಷ್ಟರಲ್ಲಿ ಸೀದೋಗ್ತಾಯಿದೆ. ವೀಡಿಯೋ ಮಾಡ್ಕೊತ ಕ್ಯಾಮ್ರಾ ಕಡೆ ನೋಡೋಷ್ಟರಲ್ಲಿ ಚಪಾತಿ ಸೀದೋಗಿದೆ. ಅಂದರೆ ಅಷ್ಟು ಫುಲ್ ಸೀದೋಗೋಷ್ಟು ಮಾಡಲ್ಲ, ಸ್ವಲ್ಪ ಅಷ್ಟೇ ಲೈಟಾಗಿ ನೋಡಿ ಇಷ್ಟು. ಇವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ, ಅದು ಹಿಂಗೆ ಇದೇ ಥರ ಆಗುತ್ತೇನೋ ಗೊತ್ತಿಲ್ಲ. ನೋಡಿ, ಅವ್ನ ತರಲೆ ಸುಮ್ಮನೆ ಇರಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತಾನೆ. ಅದರಿಂದ ನೋಡಿ, ಚಪಾತಿ ಇದೇ ಥರ ಮಾಡೋದು ನಾನು. ಕಾಳುಗೊಜ್ಜಿಗೆ ಸ್ಪೆಷಲ್ ಒಂದು ಇಂಗ್ರೀ ಇಂಗ್ರೀಡಿಯೆಂಟ್ ಹಾಕ್ತಾಯಿದ್ದೀನಿ ಅಂತಂದು ಹೇಳಿದ್ನಲ್ಲ. ನನ್ನ ವಾಯ್ಸ್ ಇತ್ತೀಚೆಗೆ ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ, ಮತ್ತು ಏನಾಗುತ್ತೋ ಗೊತ್ತಿಲ್ಲ. ವಾಯ್ಸ್ ಕೊಡೋರು ಇರಲ್ಲ, ಅದರಿಂದ ನಾನು ವೀಡಿಯೋಸ್ ಹಾಕ್ತಾಯಿಲ್ಲ. ಅದರಿಂದ ಅಡ್ಜಸ್ಟ್ ಮಾಡಿಕೊಳ್ಳ್ರಿ. ಇವಾಗ ಇದಾಯಿತು ಚಪಾತಿ. ಈ ಕಡೆ ಕಾಳುಗೊಜ್ಜಿ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅಂದರೆ ಈ ಥರ ಮಾಡಿ ನೋಡಿ ಕಾಳುಗೊಜ್ಜನ್ನ, ಸಖತ್ತಾಗಿರುತ್ತೆ. ಒಂದು ತಿನ್ನೋ ಚಪಾತಿಲಿ ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿ ಇಲ್ಲ ದೋಸೆ ಎಲ್ಲದಕ್ಕೂ ಚ ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಚಪ್ ನೀವು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎಣ್ಣೆಗೆ ಕ ಆದಮೇಲೆ ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಅವೆರಡು ಫ್ರೈ ಆಗಲಿ ಅಂತ ಆ ಕಡೆ ತಿರುಗೋಷ್ಟರಲ್ಲಿ ರಾಯಿನೂ ನೋಡಿ ಮತ್ತು ಜೀರಿಗೆ ಹಾಕಿದ್ದೀನಿ. ಇದೇ ಥರ ಮಕ್ಕಳು ನಿಮ್ಮ ಮನೇಲಿ ಮಕ್ಕಳು ಯಾವ ಥರ ಅಂತಂದು ಕಮೆಂಟ್ ಮಾಡಿ. ನಿಮ್ಮ ಮನೇಲಿ ಇದೇ ಥರ ಮಕ್ಕಳು ಕೆಲ್ ಅಡುಗೆ ಮಾಡುವಾಗ ಅಂತ. ಅವನು ಕಳ್ಸೋಕ್ಕೂ ಆಗಲ್ಲ, ಕಳಿಸಿದ್ರೂ ಹೋಗೋದೇ ಇಲ್ಲ, ಅವನು ಅಲ್ಲೇ ಇರ್ತಾನೆ. ಇವಾಗ ಮಿಕ್ಸಿಗೆ ಇನ್ನೂ ಸ್ವಲ್ಪ ಹಾಕಬೇಕು ನೋಡಿ. ಸ್ವಲ್ಪ ಪುದೀನ ಹಾಕ್ತಿದ್ದೀನಿ, ಎರಡು ಏಲಕ್ಕಿ, ಅಂದರೆ ಲವಂಗ, ಇದು ಲವಂಗ ನೋಡಿ. ಆಮೇಲೆ ಏಲಕ್ಕಿ, ಸ್ವಲ್ಪ ಮೆಣಸು ಹಾಕ್ತೀನಿ, ಇಷ್ಟೇ. ಇದು ರುಬ್ಕೊ ಬರೋಣ ಪೇಸ್ಟ್ ಥರ ರುಬ್ಕೊ ಬಂದುಬಿಟ್ಟು ಇದಕ್ಕೆ ಈ ಒಗ್ಗರಣೆ ಇತ್ತಲ್ಲ ಇದಕ್ಕೆ ಟೊಮೊಟೊ ಹಾಕ್ತಿದ್ದೀನಿ. ಇವಾಗ ಪೇಸ್ಟ್ ಮಾಡ್ಕೊಬಂದೆ ಟೊಮೊಟೊ ಹಾಕಿದ್ದೀನಿ. ಇದು ಸ್ವಲ್ಪ ಸ್ಮ್ಯಾಶ್ ಆಗಲ್ಲ ಇದು, ಅದಕ್ಕೆ ಉಪ್ಪು ಸೇರಿಸಿ ಸೇರ್ಸೋಣ. ಉಪ್ಪು ಸೇರಿಸಿದ್ರೆ ಬೇಗ ಸ್ಮ್ಯಾಶ್ ಆಗುತ್ತೆ. ನೋಡಿಲ್ಲಿ ಸ್ಮ್ಯಾಶ್ ಅಂದರೆ ಫುಲ್ ಮೆತ್ ಫ್ರೈ ಆಗೋಲ್ಲ ಅಂತ ಅಷ್ಟೇ. ಇವಾಗ ನೋಡಿ ಇದಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಇತ್ತಲ್ಲ ಅದು ರುಬ್ಕೊಬಂದಿದ್ದೀನಿ. ಈಗ ಕಾಳು ಗೊಜ್ಜಿಗೆ ಕಾಳು ನೆನೆಸಿದ್ಮೇಲೆ ನೆನೆಸಿರೋ ಕಾಳು ಹಾಕ್ತಾಯಿದ್ದೀನಿ. ಆ ಕಡೆ ಮಿಕ್ಸಿ ಆಯಿತು, ಅಂದರೆ ಪೇಸ್ಟ್ ಮಾಡಿಕೊಂಡೆ. ಇವಾಗ ಕಾಳು ಗೊಜ್ಜು ಫ್ರೈ ಮಾಡ್ತಾಯಿದ್ದೀನಿ, ಅಂದರೆ ಒಗ್ಗರಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗಾದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಅಚ್ಚ ಖಾರದ ಪುಡಿ ಸೇರಿಸ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕಿನೂ ಸೇರಿಸ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಇಲ್ಲ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಎರಡು ಅಂದರೆ ಖಾರ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡ್ರು ಚೆನ್ನಾಗಿರುತ್ತೆ ಮಿಕ್ಸಿಯಲ್ಲಿ, ಅದು ಸಖತ್ತಾಗಿರುತ್ತೆ. ನಾನು ಹಸಿಮೆಣ್ಸಿನ್ಕಾಯಿ ಇಲ್ಲ, ಅದರಿಂದ ಖಾರ ಪುಡಿನೇ ಸೇರಿಸ್ತಾ ಇದ್ದೀನಿ. ನೋಡಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ಇದು ರೆಡ್ ಕಲರಾಗಿ ಸಖತ್ತಾಗಿ ಬಂದಿರುತ್ತೆ ಕಾಳು ಗೊಜ್ಜು. ಕೊನೆವರೆಗೂ ನೋಡಿ. ನೋಡಿ ಇದೆಲ್ಲ ಫ್ರೈ ಆಯಿತು, ಉಪ್ಪು ಖಾರ ಚೆನ್ನಾಗಿದ್ದಿದೆ. ಇದಕ್ಕೆ ರುಬ್ಬಿದ್ದುಕೊಂಡಿರೋ ಮಸಾಲೆ ಹಾಕೋಣ. ಇದಕ್ಕೆ ಇದಕ್ಕೆ ಮಸಾಲೆ ಸೇರಿಸ್ತಾ ಇದ್ದೀನಿ. ಈ ಕಾಳು ಗೊಜ್ಜು ಹೆಂಗಂತ ಅಂತ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ನೀವು ಯಾವ ಥರ ಮಾಡ್ತೀರಂತ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇವಾಗ ಅದಕ್ಕೆ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊತೀನಿ. ಅಂದರೆ ಸಖತ್ತಾಗಿರುತ್ತೆ ಈ ಥರ ಮಾಡಿ ನೋಡಿ. ಇವಾಗ ನೋಡಿ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಆಲೂಗಡ್ಡೆ ಕಟ್ ಮಾಡಿ ಹಾಕಿದ್ದೀನಿ, ಒಂದೇ ಒಂದಷ್ಟೇ. ನೀವು ಬರೀ ತರಕಾರಿ ಹಾಕಿನೂ ಮಾಡ್ಬೋದು. ಕಾಳು ಗೊಜ್ಜು ಅಂದರೆ ಕಾಳಿ ಕಾಳಷ್ಟೇ ಹಾಕಿದರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಆಲೂಗಡ್ಡೆ ಬದನೆಕಾಯಿ ಸೇರಿಸಿದ್ರು ಚೆನ್ನಾಗಿರುತ್ತೆ. ನಾನು ಆಲೂಗಡ್ಡೆ ಒಂದೇ ಒಂದು ಹಾಕಿದ್ದೀನಿ, ಅಂದರೆ ಒನ್ ಟೈಮ್ ಮಾಡ್ತಾಯಿದ್ದೀನಲ್ಲ ಅದರಿಂದ. ನೋಡಿ ಇದಕ್ಕೆ ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ನಲ್ಲ, ಇದೆ ಬಟರ್. ಬಟರ್ ಸೇರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ ಈ ಥರ.
ಚಿಕ್ಕದಾಗಿ ಒಂದು ಪೀಸ್ ತಗೊಂಡು ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ಕರಗ್ತಾ ಇದೆ. ಫೈನಲಾಗಿ ಕಲರ್ ಆಗಲಿ ಟೇಸ್ಟ್ ಆಗಲಿ ಆಸಮ್ ಅಂತಲೇ ಹೇಳ್ಬೋದು, ಆ ಥರ ಇರುತ್ತೆ. ನೋಡಿ, ಇವಾಗ ಇದು ಆಗಿದೆ. ನೋಡಿ, ಬಟರ್ ಒಂದು ಸ್ವಲ್ಪ ಕರಗಿದೆ ನೋಡಿ. ನಿಮಗೆ ತೋರಿಸ್ಬೇಕಂತ ತಗೊಂಡೆ ಅಷ್ಟೇ. ನೋಡಿ, ನಾನು ಬಳಸೋದು ಮಿಲ್ಕಿ ಬಟರ್ ಅಂತ. ನೋಡಿ, ಮಿಲ್ಕಿ ಮಿಸ್ಟ್ ಬಟರ್ ಇದನ್ನೇ ನಾನು ಬಳಸೋದು. ಇವಾಗ ಇದಾಗಿದೆ, ನೋಡೋಣ ಕಾಳುಗೊಜ್ಜು ಯಾವ ಥರ ಇದೆ ಅಂತ. ನೋಡಿ, ಕಲರ್ ಅಂತೂ ಮೇಲ್ಗಡೆ ಅವು ನೋಡಿದರೆ ತಿಂದ್ಬಿಡೋಣ ಅನ್ನೋಷ್ಟು ಖುಷಿಯಾಗುತ್ತೆ, ಆ ಥರ ಇದೆ. ನೋಡಿ, ಸಖತ್ತಾಗಿದೆ, ಸಖತ್ತಾಗಿ ಬಂದಿದೆ ಟೇಸ್ಟ್ ಮಾತ್ರ. ಸರಿ, ಟ್ರೈ ಮಾಡಿ ನೋಡಿ. ನೋಡಿ, ಇದಾಗಿದೆ, ನಿಮ್ಗೆ ತೋರಿಸ್ತೀನಿ. ನೋಡಿ, ಕಾಳು ಎಲ್ಲ ಪರ್ಫೆಕ್ಟಾಗಿ ಬೆಂದ್ಕೊಂಡಿದೆ. ಉಪ್ಪು ಖಾರ ಅಡ್ಜಸ್ಟ್ ಆಗಲಿ ಅಂತ ಮಾತ್ರ ನಾನು ಆಲೂಗಡ್ಡೆ ಬಳಸಿದ್ದು. ಫೈನಲಾಗಿ ನೋಡಿ, ನಿಶಾಂತ್ ನಿಶಾಂತ ನಾನು ತಿಂತಾಯಿದ್ವಿ, ಅದರಿಂದ ಅರ್ಧದಲ್ಲಿ ತೋರಿಸ್ತಾ ಇದ್ದೀನಿ.
ಫೈನಲಿ ಸಾಂಬಾರು ಈ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇವಾಗ ನಿಶಾಂತನ ಸ್ಕೂಲ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಇವಾಗ ತಿಂದ್ಬಿಟ್ಟು ಇಬ್ಬರು ಸ್ಕೂಲಿಗೆ ಹೋಗ್ತಾ ಇದ್ದೀವಿ. ನಾನು ಸ್ಕೂಲಿಗೆ ಬಿಟ್ಟು ನಾನು ಹಂಗೆ ಎಸ್ ಎನ್ ಆರ್ಗೆ ಹೋಗ್ಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು, ಅದರಿಂದ ನೋಡಿ ಹೋಗ್ತಾ ಇದ್ದೀವಿ ಇಬ್ಬರು.
ಈ ಜಾಗನ ಆಗಲೇ ತೋರಿಸಿದ್ದೀನಿ ನೋಡಿ.
ಅಲ್ಲಿ ಹೂವು ಇದೆಯಲ್ಲ, ಆ ರೈಲ್ವೆ ರಸ್ತೆಯಲ್ಲಿ ಚೆನ್ನಾಗಿತ್ತು, ಅದಕ್ಕೆ ಅಲ್ಲಿ ಕೂತಿದ್ರಿಂದ ಕೂತ್ಕೊಂಡು ಸ್ಕೂಲ್ಗೆ ಹೋದ್ವಿ.
ಅಲ್ಲಿ ಹೂವು ಇದೆಯಲ್ಲ, ನಿಶಾಂತ್ ನಮ್ಮ ಕಿತ್ಕೊಂಡು ಎಲ್ಲ ತಗೋತಿದ್ದೀನಿ. ನಾನು ಹೋಗ್ತಾ ಇದ್ದೀನಿ.
ಸ್ಕೂಲ್ ಬಿಟ್ಟು ನಾನು ಎಸ್ ಎನ್ ಆರ್ ಎಸ್ ಎನ್ ಆರ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಕಳಿಸ್ಬಿಟ್ಟು ನಾನು ಹಾಸ್ಪಿಟ್ಲ್ ಹತ್ರ ಹೋಗ್ತಾ ಇದ್ದೀನಿ.
ನೋಡಿ, ರೋಡೇ ಇರ್ತಿಲ್ಲ ಇರ್ತೀರ ರೋಡು.
ಸಾಯಿಬಾಬಾ ಎಸ್ ಎನ್ ಆರ್ ಹಾಸ್ಪಿಟ್ಲು ಅಲ್ಲಿ ಹೋಗ್ತಾ ಇದ್ದೀನಿ.
ಎಸ್ ಎನ್ ಆರ್ ಹತ್ರ ಬಂದ್ವಿ. ಎಸ್ ಎನ್ ಆರ್ ಹತ್ರ ಬಂದು ಮನೆಗೆ ಮತ್ತು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಸಾಯಿಬಾಬಾ ಇರೋದ್ರಿಂದ ನೋಡಿ ಇಲ್ಲಿ ಕೆಲಸ ಮುಗೀತು.
ಅಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊ ಬರಬೇಕಾಗಿತ್ತು, ಅರ್ಜೆಂಟಾಗಿತ್ತು. ಕಳಿಸ್ತಾ ಇರೋದು ಮುಗಿಸ್ಕೊ ಬರೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ
ರೆಡಿ ಆಗಿಬಿಟ್ಟು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದೆ.
ಇದು ಎಸ್ ಎನ್ ಆರ್ ಕಾಲೇಜ್ ಹತ್ರ. ಇವಾಗ ಫ್ರೆಶ್ ಅಪ್ ಆಗಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ಟು
ಸಾಯಿಬಾಬಾ ದೇವಸ್ಥಾನ ಫುಲ್ ಶೂಟ್ ಏನು ತೋರಿಸಿಲ್ಲ, ಯಾಕಂದರೆ ತೋರಿಸಿದ್ದೀನಿ ವೀಡಿಯೋಸಲ್ಲೆಲ್ಲ.
ಸಾಯಿಬಾಬಾ ದೇವಸ್ಥಾನ ಹತ್ರ ಬಂದಿದ್ದೀನಿ. ಸಾಯಿಬಾಬಾ ದೇವಸ್ಥಾನ ಹತ್ರ ಫುಲ್ ಬೇಜಾರಾಗೆಲ್ಲ ಫುಲ್ಲು ಚೆನ್ನಾಗಿದೆ.
ಅದರಿಂದ ಇವಾಗ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಂತ ಹೊರಗಡೆ ಬಂದೆ. ನೋಡಿ, ರಂಗೋಲಿ ಎಷ್ಟು ಚೆನ್ನಾಗಿದೆ ಅಲ್ವಾ, ನಂಗೆ ತುಂಬ ಇಷ್ಟ ಆಯಿತು.
ಸ್ವಲ್ಪ ಮಾತ್ರ ಉಳಿಸ್ಕೊಂಡೆ. ನೋಡಿ, ರಂಗೋಲಿ ಚೆನ್ನಾಗಿತ್ತು.
ಇವಾಗ ಪ್ರಸಾದ ತಿಂದ್ಬಿಟ್ಟು ಇವಾಗ ಮನೆಗೆ ಹೋಗ್ತೀನಿ.
ಪ್ರಸಾದ ತಿಂದ್ಬಿಟ್ಟು ಹೋಗ್ತೀನಿ.
ಇವಾಗ ತುಂಬ.